ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಎಫ್ ಐ ಡಿನ ಯಾವ ಥರ ಸರ್ಚ್ ಮಾಡೋದು ಅಥವಾ ನಮಗೆ ಯಾವ ಥರ ತೊಗೊಳ್ಳೋದು ಎಫ್ ಐ ಡಿನ ಅನ್ನೋದ್ರ ಬಗ್ಗೆ ನೋಡೋಣ. ರೈತರುಗಳಿಗೆ ಪ್ರತಿಯೊಂದಕ್ಕೂ ಬೇಕೇ ಬೇಕು. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಅಥವಾ ಯಾವುದಾದ್ರು ಒಂದು ಸಬ್ಸಿಡಿ ನಾವು ತೊಗೊತಾ ಇದ್ದೀವಿ ಅನ್ನೋದಾದರೆ ನಮಗೆ ಬೇಕೇ ಬೇಕು ಎಫ್ ಐ ಡಿ. ಅದನ್ನು ಯಾವ ಥರ ಮಾಡೋದು ಅಂದರೆ, ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳೋಣ. ಸರ್ಚ್ ಬಾರಿಗೆ ಬಂದು F R U I T S P M K ಅಂತಂದ್ಬಿಟ್ಟು ಸರ್ಚ್ ಮಾಡಿದಾಗ ಫ್ರೂಟ್ ಪಿ ಎಮ್ ಕಿಸಾನ್ ಅಂತಂದ್ಬಿಟ್ಟು ಮೊದಲನೇ ಆಪ್ಷನ್ ಬರ್ತಿದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಫ್ರೂಟ್ I D ಸಂಬಂಧಿತ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅಂತಂದ್ಬಿಟ್ಟು ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಇಂಟರ್ಫೇಸ್ ಬರುತ್ತೆ. ಆಗ ಅಲ್ಲಿ ನಮ್ಮ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಆಧಾರ್ ನಂಬರನ್ನು ಹಾಕ್ಬಿಟ್ಟು ನಾವು ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ತೋರಿಸುತ್ತೆ fruit I D, P M Kisan I D ಮತ್ತು ನೇಮ್ ಎಲ್ಲನೂ ತೋರಿಸುತ್ತೆ. ಈ ಎಫ್ ಐ ಡಿನ ನೋಟ್ ಮಾಡಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ರೀತಿ ಸಬ್ಸಿಡಿಗಳು ಇಂಡೆಂಟ್ ಹಾಕ್ಸೋದಕ್ಕೆ, ರಾಗಿಗೆ ಅಥವಾ ಕೊಬ್ಬರಿಗೆ ಪ್ರತಿಯೊಂದಕ್ಕೂ ಕೂಡ ಬೇಕಾಗುತ್ತೆ. ಇದನ್ನು ಸರ್ಚ್ ಮಾಡೋದಕ್ಕೆ ಕಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಒತ್ತೋದ್ರ ಮುಖಾಂತರ ನೀವು ಇದನ್ನು ಓಪನ್ ಮಾಡ್ಕೋಬೋದು. ನಮಸ್ಕಾರ.